ಅಧಿಕಾರ, ಹಣ ಇವೆಲ್ಲ ನಮ್ಮನ್ನು ಆಕರ್ಷಿಸುತ್ತವೆ. ಹೆಣ್ಣು, ಹಣ, ಅಧಿಕಾರ ಇವೆಲ್ಲ ಆಕರ್ಷಿಸುತ್ತವೆ. ಶ್ರೀರಾಮಕೃಷ್ಣ ಹೇಳ್ತಾರೆ, ಇವೆಲ್ಲವೂ ಮಾಯೆ, ಇವೆಲ್ಲವೂ ಮಾಯೆ, ಅವಿದ್ಯಾ ಮಾಯೆ. ಅವುಗಳಲ್ಲೇ ಮುಳುಗು ಬಿಟ್ರೆ ನಿನ್ನನ್ನು ಕೆಳಕ್ಕೆ ಎಳೆದುಕೊಂಡು ಹೋಗುತ್ತೆ, ನಿನ್ನ ವಿಕಾಸವಾಗದಂತೆ, ನಿನ್ನ ಸಂಕೋಚವಾಗುವಂತೆ ನೋಡಿಕೊಳ್ಳುತ್ತದೆ. ಯಾವ ಜೀವಿಯು ಮೇಲಕ್ಕೂ ಹೋಗಬಲ್ಲ, ಕೆಳಕ್ಕೂ ಬರಬಲ್ಲ. ಇವತ್ತು ನಾವು ಮನುಷ್ಯರು, ನಾವು ಇದ್ದಕ್ಕಿದ್ದ ಹಾಗೆ ಕೋತಿಗಳಾಗ್ಬಿಡ್ಬೋದು, ಮೇಕೆಗಳಾಗ್ಬಿಡ್ಬೋದು. ಒಬ್ಬ ವ್ಯಕ್ತಿ ಮೇಕೆಯಾಗಿದ್ದು ಆ ಮೇಕೆಯನ್ನ ದಕ್ಷಿಣೇಶ್ವರದ ದೇವಸ್ಥಾನದಲ್ಲಿ ಬಲಿ ಕೊಟ್ಟಿದ್ದನ್ನ ರಾಮಕೃಷ್ಣರು ನೋಡ್ತಾರೆ. ಒಂದು ಮೇಕೆ ಅಳ ಅರಚ್ತಾ ಇರುತ್ತೆ ಮೇಕೆ. ಒಬ್ಬ ಸಾಧು ಬರ್ತಾರೆ, ಆ ಮೇಕೆಯನ್ನು ಬಲಿ ಕೊಡೋದು ಸಾಧು ನೋಡ್ತಾನೆ. ಅಮ್ಮ, ಏನಮ್ಮ ಇದು? ದೊಡ್ಡ ಸಾಧಕ ಅವನು, ಕಾಳಿಯ ಆರಾಧಕ. ಏನಮ್ಮ ಇದು, ನಿನಗಿದೆಲ್ಲ ನೈವೇದ್ಯಗಳು ಬೇಕಾ? ನಿನಗಿದೆಲ್ಲ ನೈವೇದ್ಯಗಳು ಬೇಕಾ? ಆವಾಗ ಜಗನ್ಮಾತೆ ಹೇಳ್ತಾಳೆ, ಅವನು ಹಿಂದಿನ ಜನ್ಮದಲ್ಲಿ ಪರಮ ಅತ್ಯಾಚಾರಿಯಾಗಿದ್ದ, ಗೊತ್ತೇನೋ? ಹಿಂದಿನ ಜನ್ಮದಲ್ಲಿ ಪರಮ ಅತ್ಯಾಚಾರಿ, ನಾನು ಹೇಳೋದಿಲ್ಲ ಅದನ್ನ, ಆ ರೀತಿ ಅತ್ಯಾಚಾರಿ, ಕಿವಿ ಕೇಳಬಾರದು ಅಂಥ ಅತ್ಯಾಚಾರಿಯಾಗಿದ್ದ. ಆದ್ದರಿಂದ ಇದು ಈ ಜನ್ಮದಲ್ಲಿ ಅವನಿಗೆ ಈ ಜನ್ಮ ಬಂತು, ಇವಾಗ ಈ ಜನ್ಮ ಬಂತು ಅಂತ ಜಗನ್ಮಾತ ಹೇಳಿ ಸುಮ್ಮನಾಗ್ಲಿಲ್ಲ. ಇದೆಲ್ಲ ನಿನಗೆ ಯಾಕೆ ಅಂತ ಕೇಳಿದ್ಲು ಸಾಧಕನಿಗೆ. ಸಾಧಕನಿಗೆ ಇದೆಲ್ಲ ನಿನಗೆ ಯಾಕೆ, ನಾನು ನೋಡ್ಕೊಳ್ಳೋದು ಇದನ್ನೆಲ್ಲ ಅನ್ನೋ ಭಾವದಲ್ಲಿ ಇದೆಲ್ಲ ನಿನ್ ರಾಮಕೃಷ್ಣರು ಇದನ್ನು ನೋಡಿ ದಿಮ್ಮೂಢರಾಗ್ತಾರೆ. ಅಮ್ಮ, ಏನಿದು ನಿನ್ನ ಲೀಲೆ, ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಜಗತ್ತು? ಮನುಷ್ಯ ವಿಕಾಸವನ್ನು ಹೊಂದಬಲ್ಲ, ಸಂಕೋಚವನ್ನು ಹೊಂದಬಲ್ಲ. ಸಂಕೋಚಕ್ಕೆ ಹೋ ನಮ್ಮನ್ನು ಎಳೆದುಕೊಂಡು ಹೋಗುವಂತಹದ್ದು ಸರಿಯಾದ ತಿಳುವಳಿಕೆ ಇಲ್ಲದೆ ಯಾವುದನ್ನೋ ಗುರಿಯಾಗಿಟ್ಕೊಳ್ಳೋದು. ಅಷ್ಟೇ ಅಲ್ಲ, ಆ ಗುರಿಯನ್ನು ಸಾಧಿಸುವುದಕ್ಕೆ ಯಾವ ಮಾರ್ಗವನ್ನು ಬೇಕಾದರೂ ಬಳಸಿಕೊಳ್ಳೋದು. ಇಡೀ ಮನುಷ್ಯನ ದುಃಖಕ್ಕೆ ಕಾರಣ ಇಷ್ಟೇ, ಅವನ ಗುರಿ ಸರಿಯಿಲ್ಲ ಮತ್ತು ಗುರಿಯನ್ನು ಸಾಧಿಸುವುದಕ್ಕೆ ಅವನು ಬಳಸಿಕೊಂಡಿರುವ ಮಾರ್ಗ ಸರಿಯಿಲ್ಲ. ಇದರ ಆಚೆಗೆ ಅವನ ದುಃಖಕ್ಕೆ ಬೇರೆ ಯಾವ ಕಾರಣಗಳೂ ಇಲ್ಲ. ಇದೆಲ್ಲ ತಿಳ್ಕೊಳ್ಬೇಕಾದ್ದೇ ಸತ್ಸಂಗ. ಇದೆಲ್ಲ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದ ಸತ್ಸಂಗ. ಎಷ್ಟು ಎನರ್ಜಿ ವೇಸ್ಟು, ಎಷ್ಟು ಟೈಮ್ ವೇಸ್ಟು, ಎಷ್ಟು ಸುಮ್ ಸುಮ್ಮನೆ ಹತ್ವಿ, ಸುಮ್ ಸುಮ್ಮನೆ ದಿನಗಳನ್ನು ಹಾಳು ಮಾಡಿಕೊಂಡ್ವಿ. ಐನ್ಸ್ಟೀನ್ ಹೇಳ್ತಾರೆ, ಪ್ರತಿ ಹ್ಯೂಮನ್ ಬ್ರೈನ್ಗೆ ಎಂಟು ನೋಬೆಲ್ ಪ್ರೈಸ್ ಪಡ್ಕೊಳ್ಳುವಷ್ಟು ಸಾಮರ್ಥ್ಯ ಇದೆ. ಎಲ್ಲಿ ಹೋಯಿತು ನಮ್ಮ ಬ್ರೈನ್ ಪವರ್ ಹಾಗಾದ್ರೆ? ಒಂದು ನೋಬೆಲ್ ಪ್ರೈಸ್ ಬಂತ? ಎಷ್ಟು ವೇಸ್ಟ್ ಆಯಿತು ಹಾಗಾದ್ರೆ ನಮ್ಮ ಲೈಫು? ಲೈಫ್ ವೇಸ್ಟ್ ಆಗ್ತಾ ಇರುತ್ತೆ. ಯಾಕೆ? ಸರಿಯಾದ ತಿಳುವಳಿಕೆ, ಕೆಲವು ಕಾನ್ಸೆಪ್ಟ್ಸ್, ಫಂಡಮೆಂಟಲ್ ಕಾನ್ಸೆಪ್ಟ್ಸ್. ಜೀವನದಲ್ಲಿ ಗುರಿ ಏನು? ಜೀವನದಲ್ಲಿ ಗುರಿ ಇಷ್ಟೇ. ವಿಜ್ಞಾನ ಹೇಳೋದು ಅದೇ, ಸನಾತನ ಸಂಸ್ಕೃತಿ ಹೇಳೋದು ಅದೇ. ಏನದು? ಪೂರ್ಣ ಪ್ರಮಾಣದಲ್ಲಿ ವಿಕಾಸವನ್ನು ಹೊಂದು.
ಅದರ ಆಚೆಗೆ ಅಮೀಬ ಆಗಿದ್ದಂತಹ ಒಂದು ಜೀವಿ ಇವತ್ತು ಮನುಷ್ಯನಾಗಿದ್ದೀಯ. ಇರುವೆ ಆದೆ, ಏನೇನೋ ಆದೆ, ಹಾವಾದೆ, ಇಲಿಯಾದೆ, ಮತ್ತೊಂದಾದೆ, ಹಕ್ಕಿಯಾದೆ, ಹುಲಿಯಾದೆ, ಚಿಂಪಾಂಜಿ ಆದೆ, ಮನುಷ್ಯನಾದೆ, ಮನುಷ್ಯನಲ್ಲೂ ಏನೇನೋ ಹಾಕೊಂಡು ಬಂದೆ. ಈಗ ನೀನ್ ಏನಾಗ್ಬೇಕು ಅಂದ್ರೆ ಅದರ ಆಚೆಗೆ ಇನ್ಯಾವುದು ವಿಕಾಸವೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ವಿಕಾಸದ ತುತ್ತ ತುದಿಯನ್ನು ಮುಟ್ಟು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ನಹಿ ಜ್ಞಾನೇನ ಸದೃಶಂ. ಚೆನ್ನಾಗಿದೆ ನನ್ನ ಸಬ್ಜೆಕ್ಟ್. ವಿವೇಕ ಅಂದ್ರೆ ಒತ್ತಿ ಒತ್ತಿ ಹೇಳ್ತಾರೆ, ಮನುಷ್ಯ ಜನ್ಮದ ಗುರಿ ಸುಖ ಅಂತ ಎಷ್ಟೋ ಜನ ತಿಳ್ಕೊಂಡಿದ್ದಾರೆ. ಸುಖವಲ್ಲ ಮನುಷ್ಯ ಜನ್ಮದ ಗುರಿ ಜ್ಞಾನ. ಏಕೆಂದ್ರೆ ಸುಖದಿಂದ ಕಷ್ಟಗಳು ಹೋಗುತ್ತವೆ, ಸುಖದಿಂದ ಕಷ್ಟಗಳೆಲ್ಲ ಪರಿಹಾರವಾಗುತ್ತವೆ, ಸುಖದಿಂದ ದುಃಖ ಪರಿಹಾರವಾಗುವುದಿಲ್ಲ. ಬೆಳ್ಳಿ ತಟ್ಟೆ, ಬಂಗಾರದ ತಟ್ಟೆ ಜೀರ್ಣಶಕ್ತಿಯನ್ನು ಕೊಡಲಾರದು. ಏರ್ ಕಂಡೀಷನ್ ರೂಮು ನಿದ್ದೆ ಕೊಡಲಾರದು. ಇಂಟರ್ನ್ಯಾಷನಲ್ ಸ್ಕೂಲ್, ಹಾರ್ವರ್ಡ್ ಯೂನಿವರ್ಸಿಟಿ ನಿಮ್ಮ ಬ್ರೈನ್ ಪವರ್ ಜಾಸ್ತಿ ಮಾಡಲಾರದು, ಗ್ರಹಿಕಾ ಶಕ್ತಿಯನ್ನು ಜಾಸ್ತಿ ಮಾಡಲಾರದು. Inter Harvard University, international school, public school, ಬೆಳ್ಳಿ ತಟ್ಟೆ, ಏರ್ ಕಂಡೀಷನ್ ರೂಮ್, ಏನು ದೊಡ್ಡ ಕಾ, ಇವೆಲ್ಲ ಸುಖ, ಸುಖವನ್ನು ಕೊಡುವಂತಹದ್ದು, ದುಃಖವನ್ನು ಹೋಗಿಸುವಂತಹದ್ದಲ್ಲ. ದುಃಖಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ನಾನು ಯಾವುದನ್ನು ಜೀವನದಲ್ಲಿ ಗುರಿಯಾಗಿಟ್ಕೋಬೇಕು, ಯಾವ ಮಾರ್ಗವನ್ನು ಅನುಸರಿಸಬೇಕು, ಯಾವುದನ್ನು ಪ್ರಧಾನ ಗುರಿಯಾಗಿಟ್ಕೊಳ್ಬೇಕು, ಯಾವುದನ್ನು ಪೂರಕ ಗುರಿಗಳನ್ನಾಗಿಟ್ಕೊಳ್ಬೇಕು. ಪ್ರಧಾನ ಗುರಿಯನ್ನಾಗೆ ಇಟ್ಕೊಂಡು ಅದೇ ಪ್ರಧಾನ ಅದೇ ಪೂರಕ ಅಂತ ಆ ನಿಟ್ಟಿನಲ್ಲೇ ಕೆಲಸ ಮಾಡೋಕ್ ನನ್ನ ಕೈಲಾಗುತ್ತಾ? ಒಂದ್ ವೇಳೆ ಪ್ರಧಾನ ಗುರಿಯನ್ನಾಗಿ ಅದನ್ನೇ ಇಟ್ಕೊಳ್ಳಿಲ್ಲ ಅಂದ್ರೆ ನಿರ್ವಿಕಲ್ಪ ಸಮಾಧಿ ಅಂತ ಕರಿತೀವಿ ಅದಕ್ಕೆ. ಪ್ರತಿ ಮನುಷ್ಯನು ಬೇಕಿದ್ದೋ ಬೇಡವಾಗಿದ್ದೋ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ದಿನ ನಿರ್ವಿಕಲ್ಪ ಸಮಾಧಿಯನ್ನು ಪಡ್ಕೊಳ್ಳಿಲ್ಲ ಅಂದ್ರೆ ಅವನಿಗೆ ದುಃಖಗಳಿಂದ ಬಿಡುಗಡೆ ಯಾವ ಕಾಲಕ್ಕೂ ಇಲ್ಲ. ಆದರೆ ಇವತ್ತು ನಮ್ಮ ಮನಸ್ಸು ಅದರ ಕಡೆಗೆ ಆಕರ್ಷಿತವಾಗಲ್ಲ, ಅದರ ವಿರುದ್ಧ ದಿಕ್ಕಿನಲ್ಲಿ ಆಕರ್ಷಿತವಾಗಿದೆ. ಚಿಂತೆ ಇಲ್ಲ. ವಿರುದ್ಧ ದಿಕ್ಕಿನಲ್ಲಿ ಆಕರ್ಷಿತವಾಗಿದ್ದರೂ ಅದನ್ನು ಯಾರು ಗುರಿಯಾಗಿಟ್ಟುಕೊಂಡು ಪ್ರಾಮಾಣಿಕವಾಗಿ ಆ ದಿಕ್ಕಿನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆ ಸಹವಾಸವಾದ್ರೂ ಮಾಡ್ತಾ ಬಾ, ಸತ್ಸಂಗ ಮಾಡ್ತಾ ಬಾ, ಅವರ ಜೊತೆ ಸಹವಾಸ ಮಾಡು, ಆ ಪುಸ್ತಕಗಳನ್ನು ಓದು ಅಥವಾ ಮನೆಯಲ್ಲಿಡು. ಯಾರಾದ್ರೂ ಓದೋದು ಆಗಾಗ ಸ್ವಲ್ಪ ನಿನ್ನ ಕಿವಿಗೆ ಬೀಳ್ತಾ ಇರ್ಲಿ. ಇವತ್ತು ನಿನಗೆ ಆ ಗುರಿ ಇಲ್ಲ ಅಂದ್ರೆ ಚಿಂತೆ ಇಲ್ಲ. ಗುರಿಯಾಗಿ ಇಟ್ಟುಕೊಂಡಿರುವವರ ಗೌರವಿಸು, ಅವರವನ್ನ ಅವರನ್ನು ಗೌರವಿಸು. ರಾಮಕೃಷ್ಣರು ಹೇಳ್ತಾರೆ, ಭಗವಂತನ ದಾಸ ನಾನು ಅಂತ ಪರಿಗಣಿಸಬೇಕು. ಇದು ಒಂದು ಅದ್ಭುತವಾದಂತಹ ಒಂದು ಉಪಾಯ. ಯಾಕೆಂದ್ರೆ ನೀನು ಯಾರ ದಾಸನಾಗಿ ಹೃತ್ಪೂರ್ವಕವಾಗಿ ಕೆಲಸ ಮಾಡ್ತೀಯೋ, ಯಾರನ್ನು ದಾಸ್ ಹೃತ್ಪೂರ್ವಕವಾಗಿ ನಿನ್ನ ಯಜಮಾನ ಅಂತ ಒಪ್ಕೊಂಡ್ಬಿಡ್ತೀಯೋ, ಅವನ ಲಕ್ಷಣಗಳು ನಿನ್ನಲ್ಲಿ ಬರುವುದಕ್ಕೆ ಪ್ರಾರಂಭವಾಗುತ್ತವೆ.
ಭಗವಂತನನ್ನು ನೀನು ನನ್ನ ಪ್ರಭು ಅಂತ ಹೃತ್ಪೂರ್ವಕವಾಗಿ ಒಪ್ಕೊಂಡ್ಬಿಟ್ರೆ ಅವನ ಲಕ್ಷಣಗಳು ನಿನ್ನಲ್ಲಿ ಬರೋದಕ್ಕೆ ಪ್ರಾರಂಭವಾಗುತ್ತವೆ. ಪ್ರಧಾನ ಗುರಿ ಇದು, ಆದ್ರೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ನಿನ್ಗೆ ಅನ್ಸಿದೆಯಾ? ಅದನ್ನು ಪ್ರಧಾನ ಗುರಿಯಾಗಿ ಇಟ್ಕೊಂಡ ವ್ಯಕ್ತಿಯನ್ನ ನಿಮ್ಮ ದಾಸ ನಾನು ಅಂತ ಒಪ್ಕೊಳ್ಳುವಷ್ಟು ಸೌಜನ್ಯ, ನಮ್ರತೆ, ವಿನಯ ನಿನ್ನಲ್ಲಿದೆಯಾ? ಹಾಗಾದ್ರೆ ನಿನಗೊಂದು ದಾರಿ ಇದೆ, ನಿನಗೊಂದು ಮಾರ್ಗ ಇದೆ, ನಿನಗೊಂದು ಅವಕಾಶ ಇದೆ. ಹೀಗಾಗಿ ಜೀವನದಲ್ಲಿ ಗುರಿಯಾಗಿರ್ತಕ್ಕಂಥದ್ದು ಯಾವುದು, ಅದನ್ನು ಪಡ್ಕೊಳ್ಳೋ ಮಾರ್ಗ ಯಾವುದು? ನಾವು ಮನುಷ್ಯರಾಗಿದ್ದು ಮಾತ್ರಕ್ಕೆ, ಕಾಣ್ತಾ ಇರೋದು ಮಾತ್ರಕ್ಕೆ ನಾವು ಮನುಷ್ಯರಾಗಿದ್ದೀವ? ಮನುಷ್ಯನಲ್ಲಿ ಸಾವಿರ ರೀತಿಯ ಗ್ರಡೇಷನ್ಸ್ ಇದೆ. ನೋಡೋದಕ್ಕೆಲ್ಲರೂ ಮನುಷ್ಯರು. ಎಲ್ಲ ಹೇಳ್ತಾರೆ ಹರಿಯುವುದು ಒಂದೇ ರಕ್ತ, ರಕ್ತ ಹರಿಯೋದು ಒಂದೇ, ಉಸಿರಾಡುವ ಗಾಳಿ ಒಂದೇ. ಪುರುಷೋತ್ತಮಾಜಿ ಬಹಳ ಚೆನ್ನಾಗಿ ಹೇಳ್ತಿದ್ರು. ಉಪಯೋಗಿಸುವ ತಟ್ಟೆ, ತಿನ್ನುವ ಅನ್ನ ಎರಡೂ ಒಂದೇ, ಆದ್ರೆ ಜೀರ್ಣಶಕ್ತಿ ಬೇರೆ ಬೇರೆ. ನೂರು ವಿದ್ಯಾರ್ಥಿಗಳು ಕುಳಿತುಕೊಂಡು ಕ್ಲಾಸ್ನಲ್ಲಿ ಪಾಠ ಮಾಡ್ತಾ ಇದ್ರೆ ಒಬ್ಬರೇ ಟೀಚರ್, ಒಂದೇ ಡೆಸ್ಕು, ಒಂದೇ ಪೆನ್ನು, ಒಂದೇ ಬುಕ್ಕು, ಆದ್ರೆ ಒಂದು ಹಂಡ್ರೆಡ್ ಪರ್ಸೆಂಟು, ಒಂದು ಇಪ್ಪತ್ತೈದು ಪರ್ಸೆಂಟು. ಉಸಿರಾಡುವ ಗಾಳಿ ಒಂದೇ, ತಿನ್ನುವ ಅನ್ನ ಒಂದೇ, ಆದ್ರೆ ಒಳಗಿನ ಸಾಮರ್ಥ್ಯಗಳಲ್ಲಿ ಝೀರೋ ಇಂದ ಇನ್ಫಿನಿಟಿವರೆಗೆ ವೇರಿಯೇಷನ್ಸ್ ಇದೆ. ಯಾಕೆ? ವಿಕಾಸದ ಹಂತದಲ್ಲಿ ಯಾರ್ಯಾರು ಎಲ್ಲಿದ್ದಾರೆ ಯಾರಿಗ್ ಗೊತ್ತು? ಆದ್ದರಿಂದ ಯಾವಾಗ ನಿನಗೆ ಪ್ರತಿಯೊಂದು ನಿಜಕ್ಕೂ ಹೇಗಿರಬೇಕೋ ಹಾಗೆಯೇ ಮಾಡಿಕೊಳ್ಳುವುದಕ್ಕೆ ಜೀವನದಲ್ಲಿ ಆಗ್ತಾ ಇಲ್ವಾ? ಜೀವನದಲ್ಲಿ ಒಂದೊಂದು ಲಕ್ಷಣ, ನಿನ್ನ ಜೀವನದ ಲಕ್ಷಣ, ನಿನ್ನ ಆಸೆಗಳು, ನಿನ್ನ ನಿನ್ನ ಪ್ರಯಾರಿಟೀಸ್, ಪ್ರೇರಣೆಗಳು, ನಿನ್ನ ಆದ್ಯತೆಗಳು, ಅದು ಹೇಗಿರಬೇಕೋ ಹಾಗೆ ಇಟ್ಕೊಳ್ಳೋಕೆ ಆಗ್ತಾ ಇಲ್ವಾ? ಹಾಗಿಟ್ಟುಕೊಂಡ ವ್ಯಕ್ತಿಯನ್ನು ನೀನು ಗೌರವಿಸ್ತಾ ಬಾ. ಹೀಗಾಗಿ ನಮ್ಮ ಸಮಾಜದಲ್ಲಿ ಸಾಧು, ಸಂತ, ತಪಸ್ವಿ ಅವನಿಗೆ ಅತ್ಯಂತ ಉನ್ನತ ಮಟ್ಟದ ಗೌರವ. ಯಾಕೆ ಅಂದ್ರೆ ಅವನು ಸರಿಯಾದ ಗುರಿ ಇಟ್ಟುಕೊಂಡವನು, ಆ ಗುರಿಯನ್ನು ಮುಟ್ಟುವುದಕ್ಕೆ ಪ್ರಾಮಾಣಿಕವಾಗಿ ನೂರಕ್ಕೆ ನೂರು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವನು. ಆದ್ದರಿಂದ ಆ ಕೊನೆ ಪಕ್ಷ ಅವನನ್ನು ಗೌರವಿಸೋಣ. ಸನ್ಯಾಸಿ, ಸಾಧು, ಸಂತ ಅವರನ್ನು ಹಿಂದೂ ಸಮಾಜದಲ್ಲಿ ಗೌರವಿಸುವುದು ಆ ಕಾರಣಕ್ಕೆ. ಇದನ್ನ ಬೇರೆಯವರು, ಬೌದ್ಧರು ಇದನ್ನು ಅನುಸರಿಸಿದರು, ಬೌದ್ಧರನ್ನು ನೋಡಿ ಕ್ರಿಶ್ಚಿಯನ್ರು ಇದನ್ನು ಅನುಸರಿಸಿದರು, ಕ್ರಿಶ್ಚಿಯನ್ರನ್ನು ನೋಡಿ ಮುಸಲ್ಮಾನರು ತಮಗೆ ಸಾಧ್ಯ ಎಷ್ಟು ಸಾಧ್ಯವಷ್ಟು ಅನುಸರಿಸಿದರು. ಅದೊಂದು ಪರಂಪರೆಯಾಗಿ ಪ್ರಪಂಚದಾದ್ಯಂತ ಬೆಳ್ಕೊಂಡು ಬಂತು. ಹೀಗಾಗಿ ಅನಿವಾರ್ಯವಾಗಿ ದಿನದಲ್ಲಿ ಹತ್ತು ಗಂಟೆಯಿಂದ ಐದು ಗಂಟೆ ದುಡಿಬೇಕಾಗಿದೆ, ಒಂದಷ್ಟು ಹಣ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಬೇಕಾಗಿದೆ, ಮಾಡ್ಕೊಳ್ಳೋಣ. ಬೇರೆ ಸಮಯಗಳಲ್ಲಿ, ವೀಕೆಂಡ್ಗಳಲ್ಲಿ, ಶನಿವಾರ ಭಾನುವಾರಗಳಲ್ಲಿ ಹೇಗಾದರೂ ಮಾಡಿ ನಮ್ಮ ಮನಸ್ಸನ್ನು ಪ್ರಧಾನ ಗುರಿಯೆಡೆಗೆ ಹೋಗುವಂತೆ ಏನಾದರೂ ಕಾರ್ಯಕ್ರಮಗಳನ್ನು ಹಾಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ.
ಅದು ಉದ್ದೇಶ, ಈ ಕಾರ್ಯಕ್ರಮದ ಉದ್ದೇಶ ಅದು. ಇದು ಪ್ರತಿಯೊಬ್ಬರಿಗೂ ಇದು ಮನವರಿಕೆಯಾಗಬೇಕು, ಪ್ರತಿಯೊಬ್ಬರು ಇದು ಒಪ್ಕೊಳ್ಳೋ ಹಾಗಾಗಬೇಕು. ಯಾಕೆ ಅಂದ್ರೆ ನಿನ್ನ ಬೆಳವಣಿಗೆಯ ಮೇಲೆ ನಿಂತಿದೆ ನಿನ್ನ ಎಲ್ಲ ಸಾಮರ್ಥ್ಯಗಳು. ಮನುಷ್ಯನೇ, ಸತ್ಸಂಗ ಅನ್ನುವಂತಹದ್ದು ನಿನ್ನ ಬೆಳವಣಿಗೆಯನ್ನು ಸಾಧಿಸುವುದಕ್ಕೆ ಇರ್ತಕ್ಕಂತಹ ಒಂದು ಉಪಾಯ. ಮತ್ತು ನಿನ್ನ ಎಲ್ಲಾ ಸಾಧನೆಗಳು ನಿನ್ನ ಬೆಳವಣಿಗೆಯ ಮೇಲೆ ನಿಂತಿದೆ. ಹಣ ಗಳಿಸುವ ಸಾಮರ್ಥ್ಯ, ಕೀರ್ತಿ ಗಳಿಸುವ ಸಾಮರ್ಥ್ಯ, ವಿದ್ಯೆ ಗಳಿಸುವ ಸಾಮರ್ಥ್ಯ, ಚಿಂತಿಸುವ ಸಾಮರ್ಥ್ಯ ಪ್ರತಿಯೊಂದು ನಿನ್ನ ಬೆಳವಣಿಗೆಯ ಮೇಲೆ ನಿಂತಿದೆ. ಮತ್ತು ಬೆಳವಣಿಗೆಯನ್ನು ಸಾಧಿಸುವುದಕ್ಕೆ ಬೇಕಾಗಿರ್ತಕ್ಕಂತಹದ್ದು ಸನ್ಮಾರ್ಗದಲ್ಲಿ ಸರಿಯಾದ ಸದ್ಗತಿಯ ಕಡೆಗೆ, ಸರಿಯಾದ ಗುರಿಯೆಡೆಗೆ ನಡೆಯುವಂತಹದ್ದೇ. ರಾಮಕೃಷ್ಣರು ಅದ್ಭುತವಾದಂತಹ ಒಂದು ಉಪಮೆಯ ಮೂಲಕ ಇದನ್ನು ತಿಳಿಸ್ಕೊಡ್ತಾರೆ. ರಾಮಕೃಷ್ಣರು ಮಹಾತ್ಮರು. ವೇದ ವೇದಾಂತಗಳ, ಇದು ವೇದಾಂತದ ಪರಮಸತ್ಯ. ಇದಿಷ್ಟೊತ್ತು ನಾ ಹೇಳ್ತಾ ಇರೋದು ಉಪನಿಷತ್ತುಗಳಲ್ಲಿ, ಉಪನಿಷತ್ತುಗಳಿಂದ ನೆನಪಿಟ್ಕೊಳ್ಳಿ, ಐದು ಸಾವಿರ ವರ್ಷಗಳ ಕಾಲ ಈ ದೇಶದ ಪರಮ ಬುದ್ಧಿಮಾನ್ ಜನ ಕಾಡುಗಳಲ್ಲಿ ಕುಳಿತು ಚರ್ಚೆ ಮಾಡಿ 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 ಆ ಚರ್ಚೆಯಿಂದ ಯಾವ ಯಾವ ನಿರ್ಧಾರಗಳು, ಕನ್ಕ್ಲೂಷನ್ಸ್ ಬಂದರು ಅದನ್ನೆಲ್ಲ ಒಂದ್ ಕಡೆ ಸಂಗ್ರಹಿಸಿಟ್ಟಿರ್ತಕ್ಕಂಥದ್ದು ವೇದಗಳು, ಅದರ ಸಾರ ಉಪನಿಷತ್ತುಗಳು.